ಏ ಆಯ್ತೆ ನಿಲ್ಲಿವತ್ ನಿಂದು ಆತಿರಿ ಬಂದೆ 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 ಬಂದಿ ಚಾವಿ ಎಲ್ಲ ಹುಡುಕ್ಯಾಡು ಆ ರೀತಿ ಇಲ್ಲಿ ಅದ್ ನಿಂದ್ರೆ ಇಲ್ಲಿ ಅದ್ ನೋಡ್ರಿ ಐ ಅದು ಗಾಡಿ ಚಾವಿ ಅದ ಮನಿ ಚಾವಿ ಎಲ್ಲ ಹುಡುಕ್ಯಾಡೋ ಚಂದೆಗೆ ಅದೇ ಕಳ್ಸರಿ ನಿಮ್ಮ ಅಪ್ಪ ಅವ್ರಿಗೆ ಯಾಕೆ ತೋತಿರಿ ಎಲ್ಲಾ ಬಿಟ್ಕ ಚಂದ್ರ ಈ ನನ್ ಖಂದನಕ್ಕೆ ತೋತಿ ನೋಡು ಸುಮ್ ಹುಡುಕ್ಯಾಡ್ತೇನಿಲ್ಲ ನಿಂದ್ರಿ ಅತಿ ಹುಡ್ಕ್ಯಾಡ್ತಿ ನಿಂದ್ರಿ ಏನ್ ಜೋತಿ ಹೋಗ ಒಳ್ಳಲ್ಲ ಕಡ್ಮಾ ಬಾ ಬಾ ಜಲ್ದಿ ಬಾ ಹುಡ್ಕ್ಯಾಡ ಜಲ್ದಿ ನೋಡ್ರಗ ಅಗ ನೋಡ್ರಿ ಇದ್ಯಲ್ರಿ ಹಾ ಹಾ ಹೊಂಟ್ಯಾನು ಶರಗತ್ ಹಚ್ಕೋ ಜಾರ ಅತಿ ಮಾತ್ ನಿಮ್ಗೊಂದ್ ಏನ್ ಯಾವ ಶರ್ಗ್ಕ್ರೀಗಿನ ಅವ್ರ ಯಾರು ಹೊಚ್ಕೋತಾರ ಏನ್ರಿ ಅತಿ ಅವೆಲ್ಲ ತೋರ್ ಮನ್ಯಾಗ ನಡೀತಾವ ಇಲ್ ಗಂಡ ಮನ್ಯ ನಡೆಯಲ್ಲ ಸೀದಾ ಶರಗ ಹೊಸ ಅಯ್ಯ ಅದ್ರಾಗ ಏನದ್ರಿ ಅತಿ ನಿಮ್ ಮಾತ ಮೇರ್ತಿನಿ ಏನ್ರಿ ತೋರಿ ಅತಿ ನಿಮ್ಗೊಂದ್ ಮಾತ ಹೇಳ ಏನ್ರಿ ಮತ್ತೇನು ಅಯ್ಯ ಅತ್ತಿ ಹಿಂಗೆ ತುಂಬಾ ಶಾರ ಹಚ್ಕೊಂಡು ನಮ್ ಊರಾಗ ಒಬ್ಬಕಿ ರೋಡ್ ಮ್ಯಾಗ ಹೊಂಟಿದುಡ್ರಿ ಹಿಂಗೆ ಒಬ್ರು ಗಾಡಿ ಮ್ಯಾಗ ಕೂತು ಹೋದ ಬಂದೇ ಇಲ್ ನೋಡ್ರಿ ಅತ್ತಿ ಅಯ್ಯ ಹೋಲ್ ಬಿಡು ಶರಾಗ್ ತಗಿ ಸೈಡ್ ಬಿಡು ಸೈಡ್ ಈಗಿನವ್ರ ಯಾರ್ ಶರಾಗ ಕೋಡಿಯ ಕಡಿ ಅಯ್ಯ ಇಲ್ರಿ ಅತ್ತಿ ನಿಮ್ ಮಾತ್ ಮೇರಲ್ರಿ ನಾ ಹೊಂದ್ರ ಹೊಚ್ಕೋತೀನಿ ಶಾರಿ ತಗಿ ತಗಿ ಇಲ್ ಇಲ್ರಿ ಬ್ಯಾಡ್ರಿ ಇಲ್ರಿ 哎呦我的妈！哎呦。